ಬುರ್ಡೆ ಗ್ಯಾಂಗಿನ ವಿಷಯದಲ್ಲಿ ಸರ್ಕಾರ ಪ್ರಥಮದಲ್ಲೇ ಎಡವಟ್ಟು ಮಾಡಿಕೊಂಡಿದೆ. ಯಾರಾದರೂ ಬಂದು ಒಂದು ತಕರಾರು ಅರ್ಜಿ ಕೊಟ್ರಂದ್ರೆ, ಒಂದು ಅಲಿಗೇಷನ್ ಮಾಡಿದ್ರಂದ್ರೆ ಸಂಬಂಧಪಟ್ಟಂಥ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ FIR ಮಾಡ್ಸಪ್ಪ, ಅಲ್ಲಿ ಅರ್ಜಿ ಕೊಡು ಅಂತ ಹೇಳಿ ಕಳಿಸ್ಬೇಕು. ಯಾವನೋ ಒಬ್ಬ ಹಾದಿ ಹೋಗವ, ಬೀದಿ ಹೋಗವ ಬಂದು ಅರ್ಜಿ ಕೊಟ್ಟರೆ SIT ರಚನೆ ಮಾಡ್ತೀರಿ, COD ಕೊಡ್ತೀರಿ ಅಂದ್ರೆ ವಿಶೇಷ ತಂಡ ರಚನೆ ಮಾಡ್ತೀರಿ ಅಂದ್ರೆ ಸರ್ಕಾರದೇ ದುರುದ್ದೇಶ ಅದ. ಸರ್ಕಾರದ ದುರುದ್ದೇಶ ಏನು? ಒಂದು ಧಾರ್ಮಿಕ ಸಂಸ್ಥೆಗೆ ಕೆಟ್ಟ ಹೆಸರು ತರಬೇಕಂತಕ್ಕಂಥದ್ದು. ಆ ಧಾರ್ಮಿಕ ಸಂಸ್ಥೆ ಹಿನ್ನೆಲೆನೇ ಗೊತ್ತಿರಲಾರ್ದಂಥ ಈ ಸರ್ಕಾರ. ಧಾರ್ಮಿಕ ಸಂಸ್ಥೆ ಹಿನ್ನೆಲೆ ಏನು? ನೂರಾರು ವರ್ಷಗಳಿಂದ ಧರ್ಮಸ್ಥಳಕ್ಕೆ ಬರ್ತಕ್ಕಂಥ ಹಿಂದೂಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಟೂರಿಸ್ಟ್ ಜನ ಹೆಚ್ಚಾಗ್ತಾ ಇದ್ದಾರೆ. ಮತ್ತು ಎಂಥ ಸಾಮಾಜಿಕ ಕಳಕಳಿ ಕಾಳಜಿಯಿಂದ ಧರ್ಮಸ್ಥಳದವರು ಕೆಲಸ ಕಾರ್ಯಗಳನ್ನು ಮಾಡಿದಾರಂದ್ರೆ, ಒಂದು 50 ವರ್ಷ 60 ವರ್ಷದಿಂದ ನಾವು ಸಣ್ಣವರಿದ್ದಾಗ, ಚಿಕ್ಕವರಿದ್ದಾಗ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಬಡತನ ಜಾಸ್ತಿ ಇತ್ತು, ಬರ ಪದೇ ಪದೇ ಬರ ಬೀಳ್ತಾ ಇತ್ತು. ತಮ್ಮ ಮಕ್ಕಳ ಮದುವೆ ಕೂಡ ಮಾಡ್ತಕ್ಕಂಥ ಸ್ಥಿತಿ ಒಳಗೆ ಅನೇಕ ಬಡ ಕುಟುಂಬಗಳಿದ್ದು, ಅಂಥ ಸಂದರ್ಭದಲ್ಲಿ ಸಾಮೂಹಿಕ ವಿವಾಹವನ್ನು ಪ್ರಥಮವಾಗಿ ಈ ರಾಜ್ಯದಲ್ಲಿ ಗೊತ್ತು ಮಾಡಿದಂಥವರೇ ಧರ್ಮಸ್ಥಳದವರು. ರಾಜ್ಯದಲ್ಲಿ ಯಾರ್ಯಾರು ಬಡವರು ತಮ್ಮ ಮಕ್ಕಳಿಗೆ ಮದುವೆ ಮಾಡಲಿಕ್ಕೆ ಆಗೋದಿಲ್ಲ, ಅವರು ವಧುವರನ್ನ ಕರ್ಕೊಂಡು ಬನ್ನಿ, ನಿಮ್ಮ ಜೊತೆಯಲ್ಲಿ 100 ಜನ ಕರ್ಕೊಂಡು ಬನ್ನಿ, ನಾವೇ ಮದುವೆ ಮಾಡಿಕೊಡ್ತೀವಿ, ಗಂಡು ಹೆಣ್ಣು ಕರ್ಕೊಂಡ್ಬಂದ್ರೆ ಸಾಕು, ತಾಳಿ ಕೊಡೋದಲ್ಲದೆ ಬಟ್ಟೆ ಬರೀ ಉಡುಗೊರೆ ಕೊಡೋದು ಸುದ್ದ ಧರ್ಮಸ್ಥಳದವರೇ ಮಾಡಿ ಅಂತ ಒಂದು ಶ್ರೇಷ್ಠ ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಂಥ ಒಂದು ಸಂಸ್ಥೆನ ಮಸಿ ಬಳಿಯುವಂಥ ಕೆಲಸ siddaramaiah ನವ್ರ ಸರ್ಕಾರ ಮಾಡಿದೆ. ಅವರು siddaramaiah ನವ್ರ ಸರ್ಕಾರನೇ ಮೊದಲು ಕ್ಷಮೆ ಕೇಳಬೇಕು ಅಂತ ಒತ್ತಾಯ ಮಾಡ್ತಾರೆ.